ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ಇವತ್ತು ನಾನು ಕೆಲವೊಂದು ಕಿಚನ್ ಟಿಪ್ಸ್ ಹಾಗೂ ಟ್ರಿಕ್ಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ನೀವು ಈಗಾಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ರೆಡ್ ಕಲರಿನ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಟಿಪ್ ನಂಬರ್ 1, ನೀವು ಅಕ್ಕಿಯ ಡಬ್ಬದಲ್ಲಿ ಒಂದೆರಡು ಈರುಳ್ಳಿಯನ್ನು ಹಾಕೋದ್ರಿಂದ ಅಕ್ಕಿಯನ್ನು ನೀವು ತುಂಬ ದಿನಗಳವರೆಗೆ ಸಂಗ್ರಹಿಸಿಡಬಹುದು. ಅಂದರೆ ಅರ್ಧ ಕ್ವಿಂಟಲಿಗೆ ಒಂದು 10-12 ಈರುಳ್ಳಿಯನ್ನು ನೀವು ಹಾಕಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಅಕ್ಕಿಯನ್ನು ನೀವು ತುಂಬ ದಿನಗಳವರೆಗೆ ಸಂಗ್ರಹಿಸಿಕೊಳ್ಬೋದು. ಟಿಪ್ ನಂಬರ್ 2, ಖಾಲಿಯಾದಂತಹ ಕಂಟೈನರ್ಗಳನ್ನು ಪ್ರತಿ ಸಾರಿ ತೊಳೆದು ಉಪಯೋಗಿಸೋದ್ರಿಂದ ನಿಮ್ಮ ಕಂಟೈನರ್ಗಳು ಯಾವಾಗಲೂ ಕ್ಲೀನಾಗೇ ಇರುತ್ತವೆ ಹಾಗೂ ಜರ್ಮ್ಸ್ ಫ್ರೀ ಆಗಿರುತ್ತವೆ. ಟಿಪ್ ನಂಬರ್ 3, ನಿಮ್ಮ ಕಿಚನ್ ರೂಮ್ನಲ್ಲಿ ಅಥವಾ ಕಿಚನ್ ಸಿಂಕ್ ಕೆಳಗಡೆ ಈ ರೀತಿ ಮ್ಯಾಟ್ಗಳನ್ನು ಹಾಕೋದ್ರಿಂದ ನಿಮ್ಮ ಕಿಚನ್ ಬೇಗನೆ ಗಲೀಜಾಗೋದಿಲ್ಲ ಹಾಗೂ ನೀರಿನ ಕಲೆಗಳು ಕೂಡ ಇರೋದಿಲ್ಲ. ಇದನ್ನು ನೀವು 2 ದಿನಕ್ಕೊಮ್ಮೆ ಅಥವಾ 4 ದಿನಕ್ಕೊಮ್ಮೆ ಕ್ಲೀನ್ ಮಾಡ್ಬೋದು. ಟಿಪ್ ನಂಬರ್ 4, ಒಂದು ಓಲ್ಡ್ ಸಾಕ್ಸನ್ನು ತಗೊಳ್ಳಿ. ನಂತರ ಈ ಸಾಕ್ಸನ್ನು ಕೆಳಗಡೆ ಕಟ್ ಮಾಡ್ಕೊಳ್ಳಿ. ಒಂದು ಹೋಲನ್ನು ಮಾಡಿ ಸಾಕ್ಸಿಗೆ. ಈ ಸಾಕ್ಸ್ನಲ್ಲಿ ನೀವು ಪಾಲಿ ಬ್ಯಾಗ್ಸ್ಗಳನ್ನು ಹಾಕ್ಬೋದು ಅಥವಾ ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ಇಡಲು ಈ ಸಾಕ್ಸನ್ನು ನೀವು ಯೂಸ್ ಮಾಡ್ಬೋದು. ನೋಡಿ, ನಾನು ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದ್ದೇನೆ. ಅಥವಾ ನಿಮ್ಮ ಡಿಸ್ಪೋಸಲ್ ಬ್ಯಾಗ್ಗಳಿಗೂ ಕೂಡ ನೀವು ಈ ಸಾಕ್ಸನ್ನು ಯೂಸ್ ಮಾಡ್ಬೋದು. ಯಾವುದಾದ್ರೂ ಒಂದು ಮೂಲೆಯಲ್ಲಿ ಅಥವಾ ಯಾವುದಾದ್ರೂ ಒಂದು ಹ್ಯಾಂಗರಿಗೆ ಹಾಕಿ ಇದನ್ನು ಹ್ಯಾಂಗ್ ಮಾಡಿ. ನೋಡಿ, ಈ ರೀತಿ ನೀವು ಮೇಲ್ಗಡೆಯಿಂದ ಪಾಲಿ ಬ್ಯಾಗ್ಸ್ಗಳನ್ನು ಹಾಕಿದರೆ ಕೆಳಗಡೆಯಿಂದ ನೀವು ಇದನ್ನು ತೆಗಿಬೋದು. ಟಿಪ್ ನಂಬರ್ 5, ನಾವು ಗ್ಲಾಸಿನ ಲಿಡ್ಗಳನ್ನು ಯೂಸ್ ಮಾಡ್ತೇವೆ. ಯೂಸ್ ಮಾಡ್ತಾ ಮಾಡ್ತಾ ಈ ಗ್ಲಾಸಿನ ಮಧ್ಯದಲ್ಲಿ ಬೋಲ್ಟ್ ಸುತ್ತಲೂ ಕೂಡ ಜಂಗ್ ಹಿಡಿದಿರುತ್ತೆ. ಆ ಜಂಗನ್ನು ನೀವು ತೆಗೆಯಲು ಈ ಟಿಪ್ಪನ್ನು ಫಾಲೋ ಮಾಡಿ. ಜಂಗ್ ತಾಗಿರುವಂತಹ ಜಾಗದಲ್ಲಿ ನಾರ್ಮಲ್ ಆಗಿರುವಂತಹ ಟೂತ್ ಪೇಸ್ಟನ್ನು ಹಚ್ಚಿ 1ರಿಂದ 2 ನಿಮಿಷಗಳ ಕಾಲ ಇದನ್ನು ಹಾಗೆ ಇಡಿ. ನಂತರ ಇದನ್ನು ಯಾವುದಾದ್ರೂ ಒಂದು ಟೂತ್ ಬ್ರಷ್ನಿಂದ ಚೆನ್ನಾಗಿ ಇದರ ಎಜ್ಜುಗಳಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿ. ನೋಡಿ, ಇದನ್ನು ಚೆನ್ನಾಗಿ ಉಜ್ಕೊಳ್ಳಿ. ನಂತರ ಒಂದು ಟಿಶ್ಯೂ ಪೇಪರಿಂದ ಇದನ್ನು ವೈಪೌಟ್ ಮಾಡ್ಕೊಳ್ಳಿ. ಒಂದು ವೇಳೆ ಇನ್ನೂ ಕೂಡ ಸ್ವಲ್ಪ ಜಂಗ್ ಹಿಡಿದಿರುವಂತಹ ಜಾಗ ನಿಮಗೆ ಕಾಣಿಸ್ತಾ ಇದ್ದರೆ ಮತ್ತೊಂದು ಸರಿ ಇದನ್ನು ಕ್ಲೀನ್ ಮಾಡಿ ಹಾಗೂ ನಂತರ ಇದನ್ನು ನೀರಿನಿಂದ ತೊಳೆಯಿರಿ. ಟಿಪ್ ನಂಬರ್ 6, ಹಾಲಿನ ಪಾತ್ರೆಯನ್ನು ತೊಳೆಯಲು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಅದೇ ಪಾತ್ರೆಯಲ್ಲೇ ನೀವು ಗೋಧಿ ಹಿಟ್ಟನ್ನು ನಾದೋದ್ರಿಂದ ನಿಮ್ಮ ಹಿಟ್ಟು ಮೃದುವಾಗುತ್ತೆ ಹಾಗೂ ಇಂತಹ ಪಾತ್ರೆಗಳನ್ನು ನೀವು ಜಾಸ್ತಿ ತಿಕ್ಕಿ ತೊಳೆಯುವಂತಹ ಅವಶ್ಯಕತೆಯೂ ಇರೋದಿಲ್ಲ.
ಟಿಪ್ ನಂಬರ್ 7, ಕೆಲವೊಂದು ಸಾರಿ ನಾವು ಮ್ಯಾಗಿ ನೂಡಲ್ಸನ್ನು ಮಾಡುವಾಗ ಇಡಿಯಾದಂತಹ ಮ್ಯಾಗಿಯನ್ನು ನೀರಿನಲ್ಲಿ ಹಾಕ್ತೇವೆ, ಆದರೆ ಅದು ನೀರಿನಲ್ಲಿ ಮುಳುಗೋದಿಲ್ಲ. ಆಗ ನೀವು ಮ್ಯಾಗಿಯನ್ನು ನೀರಿನಲ್ಲಿ ಹಾಕಿ ಒಂದೆರಡು ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಹಾಗೆ ಇಡಿ. ಹೀಗೆ ಮಾಡೋದ್ರಿಂದ ಮ್ಯಾಗಿ ಮೃದು ಆಗುತ್ತೆ ಹಾಗೂ ಅದು ನೀರಿನಲ್ಲಿ ಬಿಟ್ಕೊಳ್ತಾ ಬರುತ್ತೆ. ಟಿಪ್ ನಂಬರ್ 8, ಬೇಳೆಕಾಳುಗಳನ್ನು ಬೇಯಿಸುವ ಮೊದಲು ಇದನ್ನು 10 ನಿಮಿಷಗಳ ಕಾಲ ನೀರಿನಲ್ಲಿ ನೆನೆಸೋದ್ರಿಂದ ನಿಮ್ಮ ಬೇಳೆ ಬೇಗನೆ ಬೇಯುತ್ತೆ. ಸೊ ಸ್ನೇಹಿತರೆ, ಇಲ್ಲಿಗೆ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯೂಸ್ಫುಲ್ ಆದರೆ ಒಂದು ಲೈಕನ್ನು ಒತ್ತಿ, ಕಮೆಂಟ್ ಮಾಡಲು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಟ್ವಿಟರಲ್ಲಿ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಪ್ಲೀಸ್ ಒಂದು ಲೈಕನ್ನು ಒತ್ತಿ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಖುಷಿಯಾಗಿರಿ. ಬಾಯ್ ಬಾಯ್.